ಹೇಳ್ರವ ಅಭಿಪ್ರಾಯ ನಾಟಕದ.
ಚೆನ್ನಾಗಿತ್ತು ಸರ್.
ಹಾ.
ನಾಟಕ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ಮಾಡಿದ್ರು ನಾಟಕನ.
ಹಾ ರೀ, ಹಾ ರೀ. ಹೆಣ್ಮಕ್ಳು ಭಾಳ ನೋಡ್ತಾರಲ್ರಿ, ಇಷ್ಟೆಲ್ಲ ಹೆಣ್ಮಕ್ಳು ನೋಡಕ್ ಕಾರಣ ಏನಂತೀರಿ?
ನಾಟಕ ಚೆನ್ನಾಗಿತ್ತು, ಹೆಣ್ಮಕ್ಳ ಬಗ್ಗೆ ಎಲ್ಲ ಐತಲ್ರಿ, ಹಂಗಾಗಿ ನೋಡಕ್ಕೆ ಇಷ್ಟ ಆಯ್ತು.
ಹೌದ್ರಿ.
ಒಳ್ಳೆ ಮೌಲ್ಯಗಳನ್ನ ಕೊಡ್ತಾರ್ರಿ. ಪ್ರತಿಯೊಂದ್ ಸನ್ನಿವೇಶದಾಗನ ಒಂಥರ ಎಲ್ಲಾ ಸಬ್ಜೆಕ್ಟ್ನ ನಾವು ಕಲಿಬೋದ್ರಿ.
ಒಟ್
ಎಲ್ಲಾ ನೀತಿ ಪಾಠಗಳನ್ನ ಹೇಳ್ಕೊಡ್ತಾರ್ರಿ. ಆಮೇಲೆ ಅಷ್ಟ ಆತರ ಏನಿಲ್ಲ, ಚೆನ್ನಾಗೈತ್ರಿ ನಾಟಕ.
ಅಶ್ಲೀಲ ಇಲ್ಲ. ಹೇಳ್ರಿ ಸ್ವಲ್ಪ ನಾಟಕದ ಅಭಿಪ್ರಾಯ ಹೇಳ್ರಮ್ಮ.
ಚಲೋ ಐತ್ರಿ.
ಚಲೋ ಐತ್ರ?
ಹೆಣ್ಮಕ್ಳಿಗೆ ಒಂದ್ ಸ್ಟೋರಿ ರೀ.
ಹಾ, ಎಲ್ಲ ಹೆಣ್ಮಕ್ಳು ಇವತ್ತು ಹೊಸ ವರ್ಷ 2025 ನೋಡಕತ್ತೀರಿ, ನಾಟಕದ ಬಗ್ಗೆ ಅಭಿಪ್ರಾಯ ಹೇಳ್ರಿ.
ಚೆನ್ನಾಗೈತ್ರಿ ನಾಟಕ ಎಲ್ಲ ಚೆನ್ನಾಗೈತಿ.
ಚಲೋ ಐತ್ರಿ, ಹೇಳ್ರಮ್ಮ, ಹೇಳ್ರಿ.
ಚಲೋ ಐತ್ರಿ.
ನಾಟಕದ ಬಗ್ಗೆ ಅಭಿಪ್ರಾಯ ಹೇಳ್ರಿ ಹಂಗ.
ಎಲ್ಲೇ ಒಳ್ಳೇದಾಯ್ತ್ರಿ. ಎಲ್ಲಿ ಆದ್ರೂ ನೀವು ಹಾಕಿದ್ರು ಏನ್ರಿ, ನೀವು ನಾಳೆ ಇದರಿಂದ ಹಾಕಿದ್ರು ಒಂದ್ ತಿಂಗಳು ನಡಿತೈತಿ.
ಹಾ, ನಡೀತದ್ರೆ. Thank you.
ಆಮೇಲೆ ಕೊಪ್ಪಳಕ್ಕೆ ಹಾಕ್ರಿ, ಬನಶಂಕರಿ ಹಾಕ್ರಿ, ಚಲೋ ಐತಿ.
ಹಾ, ಏ ಐತ್ರಿ, ಕ್ಯಾಮ್ರಾ ಐತ್ರಿ. ಈಗ ಇದ್ರ ಅಪ್ಲೋಡ್ ಮಾಡಕ್ ಇದಾಗ್ತದ್ರಿ, ಇದೇ ಅದ್ರ ಚಲೋ ಆಗ್ತದ. ಹೇಳ್ರವ ನಾಟಕದ ಬಗ್ಗೆ ಅಭಿಪ್ರಾಯ ಹೇಳ್ರಿ.
ತುಂಬಾ ಚೆನ್ನಾಗಿದೆ ರೀ.
ಚಲೋ ಅದ್ರಿ? ಹಾ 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 ರೀ, ಹೌದಲ್ರಿ. ಹಾ, ಇವತ್ತು ಹೊಸ ವರ್ಷ ರೀ, ಮಾತಾಡ್ರಿ ನಾಟಕದ ಬಗ್ಗೆ ಏನಾರ ಹೇಳ್ರಿ ಅಮ್ಮ.
ನಾಟಕ ತುಂಬಾ ಚೆನ್ನಾಗಿ ಮಾಡಿದ್ರಿ.
ಹಾ,
ಮತ್ ನೀಲಾ ಮತ್ ಸುಜಾತ್ ಅಂತರು ಅಲ್ಲಿ ಮಜಾ ಟಾಕೀಸ್ ಅಲ್ಲಿ ನೋಡೋದಕ್ಕಿನ್ನ ಇಲ್ಲಿ ಇನ್ನೂ ಚೆನ್ನಾಗಿ ಮಾಡಿದ್ರಿ.
ಹೌದ್ರಿ, thank you, thank you.
ಮತ್ತ ಅವ್ರ ಜೊತೆಗೆ ರವಿಚಂದ್ರನ್ ಪಾರ್ಟ್ ಮಾಡಿದವ್ರು ಅವರು ಅಂತೂ ಭಾರಿ ಅತ್ಯದ್ಭುತವಾಗಿ ಮಾಡಿದ್ರು. ಡ್ಯಾನ್ಸ್, ಆಕ್ಟಿಂಗ್ ಎಲ್ಲಾ ಚೆನ್ನಾಗಿ ಮಾಡಿದ್ರು.
ಹಾ ರೀ, ಹಾ,
ಮತ್ತ ಅವರು ಕಾಮಿಡಿ ಮಾಡಿದವ್ರು, ಹಕ್ಕಿ ಹನುಮಂತ ಮಾಡಿದ್ರಲ್ ಪಾತ್ರ, ಅವ್ರಂತ್ರು ಭಾರಿ ಚೆನ್ನಾಗ್ ಮಾಡಿದ್ರು.
ಹಾ ರೀ. ಹೌದ್ರಿ.
ಎಲ್ಲರೂ
ಹಟ್ಟಿ ಹನುಮಂತ ಚಲೋ ಮಾಡ್ಯಾರ್ರಿ.
ಹಾ ರೀ.
ಹಾಲೆ ಚಲೋ ಮಾಡ್ಯಾರ್ರಿ.
ಹಾ ರೀ. ಹಾ
ಒಳ್ಳೆ ಚಲೋ ಮಾಡ್ಯಾರ ನಾಟಕನ.
ಹಾ ಹಾ ರೀ.
ಸುಜಾತ ನೀರ ಚಲೋ ಮಾಡ್ಯಾರ್ರಿ. ಅವ್ರಿಗೆ ನನ್ ನಮಸ್ಕಾರ ತಿಳಿಸ್ರಿ.
ಯಾಕಾಗಲ್ಲ, ಯಾಕಾಗಲ್ಲ. ಹೊಸ ವರ್ಷ ರೀ ಇವತ್ತು 2025.
ನಾಟಕ ಚೆನ್ನಾಗ್ ಮಾಡ್ಯಾರಿ. ಮಕ್ಕಳಿಗೆ ತಕ್ಕ ವಯಸ್ಸಿಗೆ ಸರಿಯಾಗಿ ಮದ್ವೆ ಮಾಡ್ಬೇಕನ್ನೋ ಸಂದೇಶ ಚೆನ್ನಾಗಿ ತೋರ್ಸ್ಯಾರ್ ಕೊಟ್ಟಾರ.
ಚಲೋ ಐತ್ರಿ. Thank you ರೀ.
ನಾಟಕ ತುಂಬಾ ಚಂದ ಐತಿ.
ಹಾ ರೀ.
ಸಣ್ಣವ್ರಿಗೆ ಬಂದಿದ್ರಿ, ಇನ್ನೊಂದ್ಸತಿ ಮತ್ತೆ ಹಾಕ್ರಿ ನಿಮ್ ಜಾತ್ರೆ.
ಆತ್ರಿ ಮಾತ್ರಿ ಆತ್.
ಹೊಸ ವರ್ಷದ ಶುಭಾಶಯಗಳು. ನಾಟಕ ತುಂಬಾ ಚೆನ್ನಾಗಿತ್ತು.
ಹೌದ್ರಿ. ಹೇಳ್ರಿ ಅಮ್ಮ, ನಾಟಕದ ಬಗ್ಗೆ ಅಭಿಪ್ರಾಯ ಹೇಳ್ರಿ.
ತುಂಬಾ ಚೆನ್ನಾಗಿದೆ.
ಚಲೋ ಐತ್ರಿ. ಅಮ್ಮ ಹೇಳ್ರಿ, ನಾಟಕ ಹೆಂಗಿತ್ರಿ?
ಬಾಳ್ ಚಲೋ ಐತ್ರಿ.
ಹೌದ್ರಿ.
ಹಂಗ
ಹಾ
ಅವ್ರು ನೋಡ್ತಾರ. ಅಕ್ಕಾರ, ನಮ್ಮ ಅಕ್ಕಾರ.
ಹೌದ್ರಿ.
ಅಕ್ಕಾರಪ್ಪ ಇನ್ನು ಮಾಲಕ ನಮ್ಮ ಅಕ್ಕಾರ.
ಹಾ ಹಾ ಆಯ್ತು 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 ಆಯ್ತು. ಓಕೆ, thank you ರೀ. Akka angara tangi bangara ನಾಟಕ ಇದು. ಹಾ ರೀ.